ಕರುಗಳವೆ. ನಿಮ್ಗೆ ಯಾರು ಕರುಗಳು ಕೇಳ್ತಿರೋ ಚೆನ್ನಾಗವೆ ಅದ್ದೂರಿ ಕರುಗಳು.
ಮಂಡ್ಯ ಸ್ಪೆಷಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿನಿ ನಂಜನಗೂಡು ನಾಟಿ ಹಸು ಸಂತೆಗೆ. ಇದು ಪ್ರತಿ ಶುಕ್ರವಾರ ಬೆಳಗುನ್ ಜಾವ 5 ಗಂಟೆಯಿಂದ 10 ಗಂಟೆ ಗಂಟ ನಡೆಯುವಂತ ಸಂತೆ. ಇದು ಪ್ರತಿ ವಾರ ವಾರ ಶುಕ್ರವಾರ ನಡೆಯುತ್ತೆ. ಇಲ್ಲಿ ಎತ್ಗಳು, ಓರ್ಗರಗಳು, ಹೆಣ್ಣು ಹಸಗಳು, ತೆನೆ ಹಸಗಳು, ಕರ ಮತ್ತೆ ಹಸ. ರೈತರ ಹತ್ರ ಏನ್ ಬಜಾರ್ ಅದೆ, ಏನ್ ಬಜೆಟ್ ಐತೆ, ಬನ್ನಿ ನಿಮ್ಗೆ ಫುಲ್ಲು ಅಪ್ಡೇಟ್ ಮಾಡ್ತೀನಿ.
ಕಡ್ಸ್ಕರಾಗದೆ ಹೆಣ್ಗರ ಕರ ಚೆನ್ನಾಗದೆ. ಕೂಟಕ್ಕಾದ್ರೂ ಸರಿ, ಅವರು ವ್ಯಾಪಾರಕ್ಕಾದ್ರೂ ಸರಿ ಕೊಟ್ಟಾರಂತೆ. ನೋಡಿ ಕರನ, ಹೆಣ್ಗರ ಕಡ್ಸ್ಕರ. ಅಣ್ಣ ಏನು ರೇಟ್ ಹೇಳ್ತಿದ್ರಿ?
ಅಣ್ಣ 30,000 ಹೇಳ್ತಿದ್ದೆ ಅಣ್ಣ.
30,000. ಯಾವೂರವ್ರಣ್ಣ?
ದೂರ ಜೈಪುರ ಹೋಬಳಿ, ಮೈಸೂರು ತಾಲೂಕು, ದೂರ ಅಂದ್ರೆ
ಹಾಂ, ಜೈಪುರ ಹೋಬ್ಳಿ, ಮೈಸೂರು ತಾಲೂಕು.
ದೂರ ಗ್ರಾಮ.
ಹಾಂ ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ ಅಣ್ಣ.
ಎಷ್ಟು ತಿಂಗಳು ಕರ ಅಣ್ಣ?
ಅಣ್ಣ 7 ತಿಂಗಳು ಕರೆ.
7 ತಿಂಗಳು ಕರ ಅಂತೆ.
30,000 ಹೇಳ್ತಾರೆ.
30,000 ಹೇಳ್ತಾ ಇದ್ದೀರಿ. ನಿಮ್ಮ ಹೆಸರೇನಣ್ಣ?
ಪ್ರಮೋದ್ ಅಂತ.
ಪ್ರಮೋದು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9844017742.
9844017742. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಹೆಣ್ಗರ ಚೆನ್ನಾಗದೆ ನೋಡಿ. ನಿಮ್ಮ ಕೂಟಕ್ಕೆ ಹೋದ್ರೆ ಆಗೋದಾದ್ರೆ, ಇಲ್ಲ ಕೂಟಕ್ಕಿದ್ರು ತಗೋತಿಲ್ಲ ಅಣ್ಣ, ಕೂಟಕ್ಕಿದ್ರು ತಗೊಂಡರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇದೊಂದು ಒಂಟಿ ಓರ್ಗರ ಅದೇ. ನಿಮ್ಗೆ ಯಾವ್ದಾರ ಕೂಟ ಆಗೋದಾದ್ರೆ ಬನ್ನಿ ತೋರಿಸ್ತೀನಿ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
46 ಹೇಳ್ತೀನಿ.
46,000. ಎಷ್ಟು ತಿಂಗಳು ಕಣ ಅಣ್ಣ?
ಇದೆಲ್ಲ ಒಂದೂವರೆ ವರ್ಷ ಆಗದ,
1.5 ವರ್ಷ. ಅಲ್ಲೋ ಇನ್ನೂ ಅಲ್ಲಾಗಿಲ್ವಂತೆ ನೋಡಿ.
ಇನ್ನೂ ಇಲ್ಲ ಹಾಕಿಲ್ಲ.
1.5 ವರ್ಷ, 46,000. ಕೆಲಸ ಏನಾರು ಕಲ್ತಿದ್ದಣ?
ಹಾಂ, ಕೆಲಸ ಕೊಟ್ಟಿವಿ.
ಯಾವ ಯಾವ ಕೋಲ್ಗೆ? ಬಲ್ಗೋಲ್ಗೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿರಾ?
ಹಾಂ,
ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ.
ಮಾಡ್ಕೊಡ್ತೀವಿ.
ಮೊಬೈಲ್ ನಂಬರ್ ಹೇಳಿ. 91 64 16 61 50 51 ಲಾಸ್ಟು ನಂಬರ್ ಹಾಕಿ. ಒಂದು ಜೊತೆ ಎತ್ಕೊಳ್ಳವೆ ಚಿಕ್ಕ ಸೆಟ್ಟು. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ನೋಡಿ ನಿಮ್ಗೆ ಯಾರ್ಯಾರ ಕೆಲಸ ಇದು ಮಾಡೋದಾದ್ರೆ ಫ್ರೆಂಡ್ ತೋರಿಸ್ತೀನಿ. ಇವು ಅಣ್ಣ ಏನು ರೇಟ್ ಹೇಳ್ತಿದ್ರಿ?
93 ಹೇಳ್ತಾ ಕಣ.
93,000. ಅಲ್ಲೋ ಮೊಳಲಂತ ನೋಡಿ, 93,000 ಹೇಳ್ತವ್ರೆ.
ಅಲ್ಲೂ ಮೊಳಲು
ಅಣ್ಣ ಕೆಲಸ
ಕೆಲಸ ಚೆನ್ನಾಗಿ ಹೋಯ್ತಾವ.
ಎಲ್ಲ ಗದ್ದೆ ಕೆಲಸ, ಗಾಡಿ ಕೆಲಸ ಎಲ್ಲ ಮಾಡವಾ? ಯಾವ ಊರವ್ರಣ್ಣ?
ಗೋದ್ನಪುರ ನೋಡಿ.
ಗೊದ್ಲಪುರದುಂಡಿ. ನಿಮ್ಮ ಹೆಸರು?
ಅಭಿಷೇಕ್ ಅಂತ,
ಅಭಿಷೇಕು. ನೋಡಿ ಗೊದ್ಲಪುರದುಂಡಿ ಅಂತ. ಯಾವ ತಾಲೂಕು ಬಂದಣ್ಣ?
ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7483 244 990.
7483 244 990. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಅವ್ರ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ತೋರಿಸ್ತೀನಿ ನೋಡಿ ಹಿಂದ್ಗಡೆ ಇನ್ನೊಂದು ಟ್ರಿಪ್ಪು. ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ಇಲ್ಲೊಂದು ಒಂಟಿ ವರ್ಗರ ಅದ. ನಿಮ್ದು ಯಾವ ಥರ ಕೂಟ ಆಗೋದಾದ್ರೆ ಜೊತೆಗೆ ಬನ್ನಿ ತೋರಿಸ್ತೀನಿ. ಆಮೇಲೆ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ನೋಡಿ ಮುಖನ.
ಅಣ್ಣ, ಏನೇ ಹೇಳ್ತಾ ಇದೀರಿ?
ಅಣ್ಣ, 46 ಹೇಳ್ತೀವಿ.
46. ಯಾವೂರವ್ರು ಅಣ್ಣ?
ಮಲ್ಲುಪುರ ಅಣ್ಣ.
ಹಾಂ?
ಮಲ್ಲುಪುರ.
ಮಲ್ಲುಪುರ. 46,000 ಹೇಳ್ತವ್ರೆ ಅಣ್ಣ. ಅಲ್ಲೋ?
ಅಲ್ಲಿ ಹೇಳಲ್ಲ ಅಣ್ಣ.
ಎರಡಲ್ಲೋ. ಕೆಲಸ ಕಲ್ತಿದ್ದಣ್ಣ?
ಕೆಲಸ ಮಾಡೋದಣ್ಣ.
ಯಾವ ಕೋಲ್ ಅಣ್ಣ?
ಅಣ್ಣ, ಎಡಗುಲ್ಲ.
ಎಡಗೋಲು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಯಾವ ತಾಲೂಕು ಬತ್ತೆ ನಿಮ್ಮೂರು?
ಅಣ್ಣ, ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು. ನಿಮ್ಮ ಹೆಸರೇನಣ್ಣ?
ರಾಜಶೇಖರ್ ಅಂತ.
ರಾಜಶೇಖರ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
80 95 44 19 62.
80 95 44 19 62. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಿಮ್ದು ಯಾವ್ದಾರ ಕೂಟ ಆಗೋದಾರೆ ಚೆನ್ನಾದ ಕರ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಜೊತೆ ಎತ್ತವೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ ನಿಮ್ಗೆ. ಯಾರಿಗಾರ ಕೆಲ್ಸಕ್ಕೆ ಬೇಕಾದ್ರೆ. ಏನು ರೇಟ್ ಹೇಳ್ತಿದ್ಯಪ್ಪ?
1.40.
1,40,000. ಅಲ್ಲೋ?
ಅಲ್ಲೂ ಈಗ ಹೊಸಬ.
ಎರಡುವೆ? ಎರಡು ಕಡೆ ಬಿದ್ದಿದ್ದವಂತೆ. ಕೆಲಸ ಎಲ್ಲ ಕಲ್ತಿದ್ದವ? ಯಾವೂರವರು?
ಕೆಂಪಿ ಸಿದ್ದುಂಟೆ.
ಕೆಂಪಿ ಸುದ್ದುಂಟಿ. ಏನು ನಿನ್ನ ಹೆಸರು?
ನಿತಿನ್.
ನಿತಿನು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
900 80
900 80 4 8 8 75.
8 8 75.
ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿರಾ? ಹಾಂ, ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ಹಾಂ, ನಂಬರ್ ಹಾಕಿದ್ರೆ ಕಾಲ್ ಮಾಡಿ. ಇಲ್ಲೊಂದು ಒಂಟಿ ಓರ್ಗರ ಅದ. ನಿಮ್ಗೆ ಯಾವ್ದಾರ ಕೂಟ ಆಗೋದಾದ್ರೆ ಕರ ಚೆನ್ನಾಗದ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ಒಂಟಿ ಅಣ್ಣ, ಯಾವ್ರವ್ರು?
ಮಲ್ಲಪುರದವರು.
ಮಲ್ಲಪುರದವರು. ಕರ ಎಷ್ಟು ತಿಂಗಳದಣ್ಣ?
ಎರಡು ವರ್ಷ 4 ತಿಂಗಳು.
ವರ್ಷದ ಕರ. ವರ್ಷದ ಮೇಲೆ 4 ತಿಂಗಳು. ಏನು ಬೆಲೆ ಹೇಳ್ತಾ ಇದೀರಿ?
34 ಅಂತ.
34,000. ಕೆಲಸ ಇನ್ನೂ ಕೆಲಸ ಕಟ್ಟಿಲ್ವಂತೆ.
ಇನ್ನೂ ಕಟ್ಟಿಲ್ಲ ಅಣ್ಣ.
ಮಲ್ಲುಪುರದವ್ರಂತೆ ಅಣ್ಣ. ಯಾವ ತಾಲೂಕು ಬಂದದ್ದು?
ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು. ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ ಅಣ್ಣ.
ಕೊಡೋಣ.
ನಿಮ್ಮ ಹೆಸರೇನಣ್ಣ?
ಮಣಿ ಅಂತ.
ಮಣಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9632 744 159.
9632 744 159. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಒಂಟಿಗೆ ಹೊರ್ಗರ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗದ. ಇಲ್ಲೊಂದು ಒಂಟಿ ಓರ್ಗರ ಅದೆ. ಅವರು ಕೂಟು ಕುಡುಕ್ತವ್ರೆ, ಇಲ್ಲ ಕೊಡಕ್ಕೂ ರೆಡಿ ಆಗವ್ರೆ. ಕರ ಚೆನ್ನಾಗದೆ. ಇನ್ನೂ ಬೀಜದೋರಿ. ಬನ್ನಿ, ತೋರ್ಸದ, ಮಾತಾಡ್ದ. ಅಣ್ಣ, ಏನು ಹೇಳ್ತಿದ್ರಿ? 55,000. ಅಲ್ಲೋ? ಎರಡಲ್ಲೋ. ಯಾವೂರಣ್ಣ? ಚನ್ನಪಟ್ಟಣದವರು. ಇದು ನೀವು ಕೂಟ ಹುಡುಕ್ತಾ ಇರೋದು? ಕೂಟಕ್ಕಾದ್ರೂ ಕೊಡ್ತಾರಂತೆ, ಇಲ್ಲಾಂದ್ರೆ ವ್ಯಾಪಾರಕ್ಕರು ಬಿಟ್ಟಾರಂತೆ. ಏನಣ್ಣ ನಿಮ್ಮ ಹೆಸರು? ವಜಾದ್ದು. ಚನ್ನಪಟ್ಟಣದಲ್ಲಿ ಎಲ್ಲಿ ಅಣ್ಣ ನಿಮ್ಮ ಇದು?
ಹಾಂ, ಚನ್ನಪಟ್ಟಣ ಟೌನ್ ಅಂತೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ. 8904854948. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಅಂತ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಅಂತ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗದ. ಇನ್ನು ಬಿದ್ದೋರಿ ಇಲ್ವಣ್ಣ? ಬಿದ್ದೋರಿ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಎರಡಲ್ಲೂ ಅಡಿ. ಇಲ್ಲೊಂದು ಹೊರ್ಗರ ಅದೇ ಒಂಟಿ. ನಿಮ್ದು ಯಾವ್ದಾರ ಒಂಟಿಗೆ ಕೂಟ ಆಗೋದಾದ್ರೆ ಕರ ಬೇಕು ಅಂತ ಇದ್ರಲ್ಲ ನೋಡಿ, ಹೊರ್ಗರ. ಅದೇನಿಲ್ಲ, ನೀರಾಗಿರೋದು ಇದು. ಅಣ್ಣ, ಏನು ಹೇಳ್ತಿದ್ರಿ ಕರಿಗೆ?
23 ಹೇಳ್ತೀನಿ ಅಣ್ಣ.
23,000. ಯಾವ ಊರು ಅಣ್ಣ?
ಕಾರ್ಗಳ್ಳಿ,
ಕಾರ್ಗಳ್ಳಿ. ಯಾವ ತಾಲೂಕು ಬರ್ತದೆ?
ಮೈಸೂರು ತಾಲೂಕು, ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ ನರಸೀಪುರ ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿರಾ?
ಚಿಕನ್ ಮಾಡ್ಕೊಡ್ತೀನಿ.
ಏನು ನಿಮ್ಮ ಹೆಸರು?
ಮಾಧುಸ್ವಾಮಿ ಅಂತ.
ಮಾದೇಸ್ವಾಮಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7337668209.
73376668209. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ ಕರನ. ನೋಡಿ, ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಒಂಟಿ ಹೊರ್ಗರ ಅದ. ಯಾವ್ದಾರ ನಿಮಗೆ ಕೂಟ ಹಾಕೋದಾದ್ರೆ ಕರ ಚೆನ್ನಾಗದೆ, ಒಂಟಿ ಚೆನ್ನಾಗದೆ ಕರ ಮಾತ್ರ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
65 ಹೇಳ್ತಣ್ಣ.
65,000. ಯಾವ ಊರವ್ರಣ್ಣ?
ಕುಪ್ಯ.
ಕುಪ್ಯ. ಅಲ್ಲೋ ಇನ್ನೂ ಅಲ್ಲಾಗಿಲ್ಲ.
ಅಲ್ಲ ಅಲ್ಲಾಗಿಲ್ಲ ಅಣ್ಣ.
ಕೆಲಸ ಕಲ್ತಿದ್ದಣ್ಣ?
ಹಾಂ, ಕೆಲಸ ಹೊಡೆದಣ್ಣ.
ಕೆಲಸ ಯಾವ ಕೋಲಣ್ಣ?
ಪರ್ವಲ್ಲಣ್ಣ.
ಬಲ್ಗೋಲು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ.
ಏನು ನಿಮ್ಮ ಹೆಸರು?
ಸಿದ್ದಪ್ಪ ಅಂತ.
ಸಿದ್ದಪ್ಪ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 66 32 63 42.
63 66 32 63 42. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ತೀನಿ.
ಇಲ್ಲ ಕೂಟಕ್ಕಿದ್ರು ತಗೊಂದಿರೋ?
ತಗೊಂಡು
ಕೂಟಕ್ಕಿದ್ರು ತಗೊಂಡಿರುತ್ತೆ, ವ್ಯಾಪಾರನೂ ಮಾಡೋರಂತೆ. ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗದ ಒಂಟಿ, ಒಂಟಿ ಮಾತ್ರ. ಮತ್ತು ಓರ್ ಕರಗಳವೆ. ನಿಮ್ಗೆ ಯಾರು ಕರಗಳು ಕೇಳ್ತಿರೋ ಚೆನ್ನಾಗವೆ ಅದ್ದೂರಿ ಕರಗಳು. ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ನೋಡಿ, ಇವೇ ಕರಗಳು. ಅಣ್ಣ, ಏನೇ ವ್ಯಾಪಾರ ಹೇಳ್ತಿದ್ರಿ?
48 ಹೇಳ್ತೀವಿ.
48,000. ಎಷ್ಟು ತಿಂಗಳು ಕರಗಳು ಅಣ್ಣ?
5 ತಿಂಗಳ ಕರಣ.
5-5 ತಿಂಗಳು ಕರ. ಯಾವ ಊರವ್ರು ಅಣ್ಣ?
ನರಸೀಪುರ ಅಣ್ಣ.
ನರಸೀಪುರ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಣ್ಣ.
ನರಸೀಪುರ ನಿಮ್ಮದು?
ನರಸೀಪುರ ಪಕ್ಕಣ ಹಳ್ಳಿ.
ನರಸೀಪುರ ಪಕ್ಕದ ಹಳ್ಳಿ ಅಂತೆ. ಯಾವ ಊರಣ್ಣ ನಿಮ್ದು ಹಳ್ಳಿ?
ಕಿರಿಗಸೂರು.
ಕಿರಿಸ್ತೂರು, ನರಸೀಪುರ ತಾಲೂಕು. ಏನು ನಿಮ್ಮ ಹೆಸರು?
ಶಶಿ ಅಂತ.
ಶಶಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9591390488.
9591390488. ನೋಡಿ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ?
7,000, 37,000.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ? ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗವ.
ಒಂದು ಒಂಟಿ ಓರ್ಗರ ಅದೇ, ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ಕರ ಚೆನ್ನಾಗದೆ. ಬನ್ನಿ ತೋರಿಸ್ತೀನಿ ಒಂಟಿಗೆ. ಚೆನ್ನಾಗದೆ ಕರ ಒಂಟಿ. ನಿಮ್ದು ಯಾವ್ದಾರ ಕರ ಚೆನ್ನಾಗಿದ್ರೆ. ಅಣ್ಣ ಯಾವ ಅಣ್ಣ?
ಅಣ್ಣ, ನಮ್ಮದು ಕಾರ್ಗಳಿ, ಟಿ ನರಸೀಪುರ ತಾಲೂಕು.
ಕಾರ್ಗಳಿ. ಕರಿಗೆ ಏನು ಹೇಳ್ತಿದ್ದೀರಿ?
32,000 ಹೇಳ್ತೀನಿ.
32,000. ಎಷ್ಟು ತಿಂಗಳು ಕರ ಅಣ್ಣ?
ಇದು ಅಣ್ಣ ಒಂದು 7 ತಿಂಗಳು ಥರ.
7 ತಿಂಗಳು ಕರ ಅಂತ ನೋಡಿ. ನೋಡಿ ಏನಣ್ಣ ಹೆಚ್ಚಿಗೆ ಮಾಡ್ಕೊಡ್ತಿರ್ತಾನೆ ಬಂದರೆ. ಏನಣ್ಣ ನಿಮ್ಮ ಹೆಸರು?
ಮಾಧವಸ್ವಾಮಿ ಅಂತ.
ಮಾದೇಸ್ವಾಮಿ. ಯಾವ ತಾಲೂಕು ಬರ್ತದೆ?
ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಅಂತ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
733 766 8209.
733 766 8209. ಹೆಚ್ಚಿಗೆ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ನೋಡಿ. ಇದು ಒಂಟಿ ಕರ. ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ. ಒಂಟಿ ಓರ್ಗರ ಅದೇ, ನಿಮ್ಗೆ ಯಾವ್ದಾರ ಕೂಟ ಆಗೋದಾದ್ರೆ ಕರ ಚೆನ್ನಾಗದೆ ನೋಡಿ. ಒಂಟಿ ಕರ ಚೆನ್ನಾಗದೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ ನೋಡಿ. ಅಣ್ಣ ಏನು ರೇಟ್ ಹೇಳ್ತಿದ್ರಿ? 46,000. ಕರ ಎಷ್ಟು ವರ್ಷದ ಕರ ಅಣ್ಣ? 8 ತಿಂಗಳು. ಗಾಡಿ ಗಿಡಿ ಕೆಲಸ ಏನೋ ಕಲ್ಸಿದ್ರಾ? ಇನ್ನೂ ಏನು ಕೆಲಸ ಏನು ಕಲ್ಸಿಲ್ವಂತ ನೋಡಿ ಕರನ. ಇನ್ನೂ ಹಾಲು ಕುಡಿತಿದ್ದ? ಇನ್ನೂ ಹಾಲು ಕುಡಿತಿದ್ದಂತೆ. 8 ತಿಂಗಳು ಕರ. ಅಣ್ಣ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀನಿ ಅಣ್ಣ, ಹೆಚ್ಚಿಗೆ ಮಾಡ್ಕೊಡ್ತೀನಿ.
ಯಾವ ಊರವ್ರಣ್ಣ?
ದೊಡ್ಡಪುರಾಣ ಟಿ ನರಸೀಪುರ ಪಕ್ಕ.
ಟಿ ನರಸೀಪುರದ ಪಕ್ಕ ದೊಡ್ಡಪುರ ಅಂತೆ. ಏನಣ್ಣ ನಿಮ್ಮ ಹೆಸರು?
994 ನಟರಾಜು ಅಣ್ಣ.
ನಟರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9945812721.
9945812721. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾನೆ ನೋಡು, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ.
ಮಾಡ್ಕೊಡ್ತೀವಿ ಅಣ್ಣ, ಬರಲಿ.
ಕರ ಚೆನ್ನಾಗದೆ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಒಂಟಿ ಹೊರ್ಗಾರದೆ, ಒಂದು ಸ್ವಲ್ಪ ಕೆಟ್ಟೋಗದೆ, ನೀವು ರೆಡಿ ಮಾಡ್ಕೋಬೇಕು. ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ಕರ ಚೆನ್ನಾಗದೆ ಒಂಟಿ ನೋಡಿ. ಫ್ರೆಂಡ್ ತೋರಿಸ್ತೀನಿ ಬನ್ನಿ. ಅದೇ ಮುಖ ನೋಡಿ. ಅಣ್ಣ ಏನು ಹೇಳ್ತಿದ್ದೀರಿ? 18.5. ಯಾವ ಊರವ್ರಣ್ಣ? ಗೊಲ್ಲಪುರದ ನೋಡಿ. ಯಾವ ತಾಲೂಕು ಬತ್ತೆ? ನಂಜನಗೂಡು ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ? ಏನಣ್ಣ ನಿಮ್ಮ ಹೆಸರು? ಅಭಿಷೇಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ. 7483244990. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಬಂದರೆ? ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರ ಚೆನ್ನಾಗದೆ ಒಂಟಿ. ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಒಂಟಿ ಹೊರ್ಗಾರ ಅದೇ, ಅದ್ದೂರಿ ಆಗದೆ. ಯಾವ್ದಾರು ನಿಮ್ಗೆ ಕೂಟ ಆಗೋದಾದ್ರೆ ಚೆನ್ನಾಗದೆ ಕರ ಮಾತ್ರ. ಬ್ಲ್ಯಾಕ್ ಕಲರು ಸಾಕಾದೋಗೋದು ಮಾತ್ರ ಕರ. ಚೆನ್ನಾಗಿ ಮೇಯ್ಸವ್ರೆ ನೋಡಿ ಒಂಟಿ.
ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ 36 ಹೇಳ್ತಾ ಇದೀನಿ ಅಣ್ಣ.
36,000. ಎಷ್ಟು ತಿಂಗಳು ಕರ ಅಣ್ಣ?
ಅಣ್ಣ ಇನ್ನೂ ಒಂದು ವರ್ಷ ಆಗಿಲ್ಲ ಅಣ್ಣ.
ಇನ್ನೊಂದು ವರ್ಷ ಆಗಿಲ್ಲ. ಯಾವ ಊರವರು?
ಅಣ್ಣ ಟಿ ದೊಡ್ಡಪುರ, ಟಿ ನರಸೀಪುರ ಪಕ್ಕ.
ಟಿ ನರಸೀಪುರ ಹತ್ರ ಟಿ ಟಿ ದೊಡ್ಡಪುರ. ಏನು ನಿಮ್ಮ ಹೆಸರು?
ನಟರಾಜ್ ಅಂತ.
ನಟರಾಜು. ನಿಮ್ಮ ಮೊಬೈಲ್ ನಂಬರ್ ಕೊಡಿ.
9945
9945812721. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾ ಅಂತಾರೆ ಬಂದರೆ. ನೋಡಿ ಕರ ಚೆನ್ನಾಗದೆ. ಯಾವ್ದಾದ್ರು ನಿಮ್ಮ ಕೂಟ ಆಗೋದಾದ್ರೆ ಒಳ್ಳೆ ದೂರ ಆಗದ ಕರ ಮಾತ್ರ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಓರ್ಗರಗಳವೆ ಚೆನ್ನಾಗವೆ, ಎರಡು ಒಳ್ಳೆ ಕೂಟ ಹಾಕೋರೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಇಲ್ಲಿ ಕರಗಳು ನೋಡಿ. ಅಣ್ಣ ಏನು ಹೇಳ್ತಿದ್ರಿ? ಹಾಂ, 85,000. ಅಲ್ಲೋ ಯಾವ್ದಣ್ಣ? ಎರಡಲ್ಲೋ? ಇದು ಎರಡಲ್ಲಂತೆ, ಅದು ನಾಲ್ಕಲ್ಲಂತೆ ನೋಡಿ. ಯಾವ ಊರಣ್ಣ? ಉಪ್ನಳ್ಳಿ. ಯಾವ ತಾಲೂಕು ಬತ್ತೆ? ನಂಜನಗೂಡು ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಏನು ನಿಮ್ಮ ಹೆಸರು? ಹಾಂ, ಮುದ್ದು. ನಿಮ್ಮ ಮೊಬೈಲ್ ನಂಬರ್ ಹೇಳಿ. 934539974. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ನೋಡಿ ಕರಗಳು. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಚೆನ್ನಾಗವ ಕರಗಳು. ನಿಮ್ಗೆ ಯಾರ ಕೆಲಸಕ್ಕೆ ಬೇಕಾದ್ರೆ ನೋಡಿ ಫ್ರೆಂಡ್ ತೋರಿಸ್ತೀನಿ ಬನ್ನಿ. ಅಣ್ಣ ಏನು ಹೇಳ್ತಿದ್ದೀರಿ?
ಅಣ್ಣ ಒಂದು ಹೊತ್ತು ಹೇಳ್ತೀವಿ ಅಣ್ಣ.
1,10,000. ಅಲ್ಲೋ ಎರಡೆರಡಲ್ಲು ನೋಡಿ, ಎರಡೆರಡಲ್ಲಂತೆ.
ಅಲ್ಲಿ ಎರಡಲ್ಲ ಅಣ್ಣ.
ಎರಡು ಎರಡೆರಡಲ್ಲ ಅಣ್ಣ. ಕೆಲಸ ಎಲ್ಲ ಕಲ್ತಿದ್ದಾವೆ ಕ್ಲೀನಾಗಿ. ಏನಣ್ಣ ನಿಮ್ಮ ಹೆಸರು?
ಕುಮಾರ ಅಂತ ಅಣ್ಣ.
ಕುಮಾರ. ಯಾವೂರವರು?
ಕೋಟೆ ಅಣ್ಣ.
ಕೋಟೆಯವರು. ಯಾವ ತಾಲೂಕು ಬರ್ತದೆ?
ಕೋಟೆ ತಾಲೂಕೆ.
ಕೋಟೆ ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97 31 64 93 52.
97 31 64 93 52. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ಬಂದರೆ?
ಕೊಡ್ತೀವಣ್ಣ.
ಹೆಚ್ಚು ಕಮ್ಮಿ ವ್ಯಾಪಾರ ಮಾಡ್ಕೊಡ್ತಾರಂತೆ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಎತ್ತದೆ ಯಾವ್ದಾರು ನಿಮ್ಮ ಎತ್ತಿಗೆ ಕೂಟ ಆಗೋದಾದ್ರೆ ಚೆನ್ನಾಗದ ಎತ್ತು ನೋಡಿ. ಒಂಟಿ. ಅಣ್ಣ ಏನು ವ್ಯಾಪಾರ ಹೇಳ್ತಿದ್ರಿ?
62.
62,000. ಅಲ್ಲೋ ಆರಲ್ಲು.
ಆರಲ್ಲು.
ಯಾವ ಕೊಲ್ಗಣ?
ಬಲ್ಗೋಲು.
ಬಲ್ಗೋಲು. ನೋಡಿ ಬಲ್ಗೋಲಂತೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯಣ್ಣ? ಯಾವ ಊರಣ್ಣ?
ಉಪ್ನಳ್ಳಿ.
ಉಪ್ನಳ್ಳಿ. ಯಾವ ತಾಲೂಕು ಬರ್ತದೆ?
ನಂಜನಗೂಡು.
ನಂಜನಗೂಡು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
636 4416 998.
636 4416 998. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣ್ಣ ಬರ್ತಾರೆ. ನಿಮ್ಮ ಹೆಸ್ರೇನಣ್ಣ?
ಆದರ್ಶ.
ಆದರ್ಸು. ನೋಡಿ ಒಂಟಿ ನಿಮ್ಗೆ ಯಾವ್ದಾರ ಕೂಟ ಆಗೋದಾದ್ರೆ ಹೆಚ್ಚು ಚೆನ್ನಾಗದ. ಆರಲ್ಲು ಅಣ್ಣ? ಆರಲ್ಲು. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಚೆನ್ನಾಗದ ಎತ್ತು.
ಒಂಟಿ ಎತ್ತದೆ ನಿಮ್ದು ಯಾವ ಥರ ಕೂಟ ಆಗೋದಾದ್ರೆ ಎತ್ತು ಚೆನ್ನಾಗದೆ ನೋಡಿ ಇಲ್ಲಿ ನೋಡಿ. ಅಣ್ಣ ಯಾವೂರವರು?
ಅಣ್ಣ ನಾವು ಕೋಟೆಯವ್ರಿ ಅಣ್ಣ.
ಯಾವೂರವರು? ಕೋಟೆಯವರು. ಎತ್ತಿಗೆ ಏನು ವ್ಯಾಪಾರ ಹೇಳ್ತಿದ್ದೀರಣ್ಣ? 65,000. ಅಲ್ಲೋ ಅಲ್ಲೋ ನಾಲ್ಕಲ್ಲ. ಯಾವ ಗೋಲು ಅಣ್ಣ? ಯಾವ ಕೋಲು ಅಂದರೆ ಎಡಗೋಲು. ಬಲ್ಗೋಲು ಕೊಟ್ಬಿಟ್ಟಿದ್ರಿ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಏನು ವ್ಯಾಪಾರ ಹೇಳ್ತಿದ್ರಿ? 65,000. ನೋಡಿ 65,000 ಹೇಳ್ತಾರೆ. ಎತ್ತು ನಿಮ್ಗೆ ಯಾವ ಥರ ಕೂಟ ಆಗೋದಾದ್ರೆ ಚೆನ್ನಾಗದೆ. ಏನಣ್ಣ ನಿಮ್ಮ ಹೆಸರು? ಕುಮಾರ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9731
97 31 64 93 52. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಅಂತ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಇದೇ ಎತ್ತು ನಿಮ್ದು ಯಾರು ಒಂಟಿ ಆಗೋದಾದ್ರೆ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಒಂಟಿ ಹೊರ್ಗರ ಅದ, ನಿಮ್ದು ಯಾವ ಥರ ಕೂಟ ಆಗೋದಾದ್ರೆ ಕರ ಚೆನ್ನಾಗದೆ. ನಿಮ್ಗೆ ತೋರಿಸ್ತೀನಿ. ಇದು ಕರ ಒಂಟಿ ನೋಡಿ. ಅಣ್ಣ ಏನು ಹೇಳ್ತಿದ್ರಿ?
ನಾವು 38 ಹೇಳ್ತೇನೆ.
38,000. ಯಾವ ಊರು ಅಣ್ಣ?
ನರಸೀಪುರದ ಹತ್ರ ಕಿರುಕ್ಸೂರು,
ಸೀಪುರದ ಹತ್ರ ಕಿಸ್ತೂರು. ಯಾವ ತಾಲೂಕು ಬತ್ತೆ?
ನರಸೀಪುರ ತಾಲೂಕು.
ನರಸೀಪುರ ತಾಲೂಕು. ನೋಡಿ ಒಂಟಿಗೆ 38,000 ಹೇಳ್ತಾವ್ರೆ. ಅಣ್ಣ ಎಷ್ಟು ತಿಂಗಳು ಕರ?
8 ತಿಂಗಳ ಕರ
8 ತಿಂಗಳ ಕರ. ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಣ್ಣ.
ಏನು ನಿಮ್ಮ ಹೆಸರು?
ಶಶಿ ಅಂತಣ್ಣ.
ಶಶಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9591 39 0488.
9591 39 0488. ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ ತಾನೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಸರಿ, ಕರ ಚೆನ್ನಾಗದ ಹೊರ್ಗರ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಇಲ್ಲೊಂದು ಜೊತೆ ಎತ್ಕೊಳ್ಳವೆ, ಚೆನ್ನಾಗವೆ ನಿಮ್ಗೆ ಸಾಕುವಂಥವ್ರಿಗೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಇವೇನೆ
ಹೋದವ್ರ ನಾನು ಬಂದಿಲ್ಲ.
ಅಣ್ಣ. ಯಾವ ಊರವರು?
ಸುತ್ತೂರು ಅಣ್ಣ.
ಸುತ್ತೂರು. ಏನು ಹೇಳ್ತಿದ್ರಿ ವ್ಯಾಪಾರನ?
1.40 ಹೇಳ್ತೀವಿ ಸರ್.
1,40,000. ಅಲ್ಲೋ ನಾಲ್ಕು ನಾಲ್ಕಲ್ಲು.
ಅಲ್ಲಿ ನಾಲ್ಕು ನಾಲ್ಕಲ್ಲು ಸರ್.
ಕೆಲಸ ಎಲ್ಲ ಕ್ಲೀನಾಗಿ ಮಾಡಿದ್ದವಣ?
ಮಾಡುವ ಸರ್.
ನೋಡಿ ಕೆಲಸ ಎಲ್ಲ ಕ್ಲೀನಾಗಿ ಮಾಡಿದ್ದವಂತೆ. ಬಂದು ಕೂತು ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ.
ಕೊಡ್ತೀವಿ ಸರ್.
ನಿಮ್ಮ ಹೆಸರೇ ಅಣ್ಣ?
ಮಣಿ ಅಂತ.
ಮಣಿ. ಯಾವ ತಾಲೂಕು ಬತ್ತೆ ನಿಮ್ಮೂರು?
ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99 00 85 75 53.
99 00 85 75 53. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಲ್ಲ ಅಣ್ಣ ಬಂದರೆ?
ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಎತ್ಕೊಳ್ಳಿ ಚೆನ್ನಾಗವೆ. ನೋಡಿ ಒಂದು ಜೊತೆ ಎತ್ಕೊಳ್ಳವೆ ಚಿಕ್ಕ ಸೆಟ್ಟು. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ನೋಡಿ ನಿಮ್ಗೆ ಯಾರ್ಯಾರ ಕೆಲಸ ಇದು ಮಾಡೋದಾದ್ರೆ ಫ್ರೆಂಡ್ ತೋರಿಸ್ತೀನಿ ಇವು. ಅಣ್ಣ, ಏನು ರೇಟ್ ಹೇಳ್ತಿದ್ರಿ?
93 ಹೇಳ್ತೇವೆ ಕಣ.
93,000. ಅಲ್ಲೋ?
ಅಲ್ಲೂ ಮೊಳಲು.
ಮೊಳಲಂತ ನೋಡಿ, 93,000 ಹೇಳ್ತವ್ರೆ ಅಣ್ಣ. ಕೆಲಸ?
ಕೆಲಸ ಚೆನ್ನಾಗಿ ಹೋಯ್ತಾವ.
ಎಲ್ಲ ಗದ್ದೆ ಕೆಲಸ, ಗಾಡಿ ಕೆಲಸ ಎಲ್ಲ ಮಾಡವಾ? ಯಾವ ಊರವ್ರು ಅಣ್ಣ?
ಗೋದ್ನಪುರದುಂಡಿ.
ಗೊದ್ಲಪುರದುಂಡಿ. ನಿಮ್ಮ ಹೆಸರು?
ಅಭಿಷೇಕ್ ಅಂತ.
ಅಭಿಷೇಕು. ನೋಡಿ, ಗೊದ್ಲಪುರದುಂಡಿ ಅಂತ. ಯಾವ ತಾಲೂಕು ಬಂದಣ್ಣ?
ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7483 244 990.
7483 244 990. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಅವ್ರ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ತೋರಿಸ್ತೀನಿ ನೋಡಿ ಹಿಂದ್ಗಡೆ ಇನ್ನೊಂದು ಟ್ರಿಪ್ಪು. ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ.